ಈ 8 ಗುಣಗಳಿದ್ದರೆ ಮಾತ್ರ ಸ್ನೇಹ ಮಾಡಿ ಎನ್ನುತ್ತಾನೆ ಗೌತಮ ಬುದ್ಧ. ಗೌತಮ ಬುದ್ಧನು ಸ್ನೇಹಿತ ಮತ್ತು ಗೆಳೆಯನನ್ನು ಬಹಳ ಹತ್ತಿರದಿಂದ ಗುರುತಿಸಿದ್ದಾನೆ. ನಿಜವಾದ ಸ್ನೇಹಿತನನ್ನು ಹೇಗೆ ಗುರುತಿಸಬೇಕು ಮತ್ತು ಯಾರನ್ನು ತನ್ನ ಶತ್ರು ಎಂದು ಪರಿಗಣಿಸಬೇಕು ಎಂಬುದನ್ನು ಅವರು ನಮಗೆ ವಿವರಿಸಿದ್ದಾರೆ. ಬುದ್ಧನ ಪ್ರಕಾರ ಇನ್ನೊಬ್ಬರ ಸಂಪತ್ತನ್ನು ತನ್ನದು ಎಂದು ಪರಿಗಣಿಸುವ, ನಾಟಕದ ಮಾತನಾಡುವ, ಸಂತೋಷದ ಮತ್ತು ತಪ್ಪು ದಾರಿಯಲ್ಲಿ ಮತ್ತು ಸಂಪತ್ತಿನ ನಾಶಕ್ಕೆ ಸಹಾಯ ಮಾಡುವ ಸ್ನೇಹಿತ ನಿಮ್ಮ ಬಗ್ಗೆ ಎಂದಿಗೂ ಒಳ್ಳೆಯದನ್ನು ಯೋಚಿಸುವುದಿಲ್ಲ. ಆದ್ದರಿಂದ ಅಂತಹ ವ್ಯಕ್ತಿಯ ಸ್ನೇಹವನ್ನು ಬಿಟ್ಟು ಬಿಡುವುದು ಉತ್ತಮವಾದ ಕೆಲಸ. ಗೌತಮ ಬುದ್ಧನು ಸ್ನೇಹದ ಬಗ್ಗೆ ಏನೆಂದು ಹೇಳುತ್ತಾನೆ ಎಂಬುದನ್ನು ನಾವಿಲ್ಲಿ ನೋಡೋಣ. ಮೊದಲನೆಯ ಗುಣ, ಇವನು ನಿಜವಾದ ಸ್ನೇಹಿತ. ಸ್ನೇಹಿತನ ಪ್ರಗತಿಯನ್ನು ಕಂಡು ಸಂತೋಷ ಪಡುವವನು ಸ್ನೇಹಿತನನ್ನು ಟೀಕಿಸುವವರನ್ನು ನಿಂದಿಸುತ್ತಾನೆ ಮತ್ತು ಹೊಗಳಿದಾಗ ಹೊಗಳುತ್ತಾನೆ. ಅವನು ಕರುಣಾಮಯಿ ಸ್ನೇಹಿತ. ಅಂತಹ ಗೆಳೆಯರಿಗೆ ತಂದೆ ತಾಯಿ ಮತ್ತು ಮಗನಂತೆ ಆತಿಥ್ಯ ನೀಡಬೇಕು. ಎರಡನೆಯ ಗುಣ, ಇವರೇ ಪ್ರೀತಿಯ ಸ್ನೇಹಿತರು. ಒಬ್ಬ ಸ್ನೇಹಿತನಿಗೆ ತನ್ನ ರಹಸ್ಯವನ್ನು ಬಹಿರಂಗಪಡಿಸುತ್ತಾನೋ, ಸ್ನೇಹಿತನ ರಹಸ್ಯವನ್ನು ರಹಸ್ಯವಾಗಿರಿಸುತ್ತಾನೋ, ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಸ್ನೇಹಿತನನ್ನು ಬೆಂಬಲಿಸುತ್ತಾನೋ ಮತ್ತು ಅವನಿಗಾಗಿ ತನ್ನ ಪ್ರಾಣವನ್ನು ತ್ಯಜಿಸಲು ಸಿದ್ಧನಾಗಿರುತ್ತಾನೋ ಅವನನ್ನು ನಿಜವಾದ ಮತ್ತು ಅತ್ಯಂತ ಪ್ರೀತಿಯ ಸ್ನೇಹಿತನೆಂದು ಪರಿಗಣಿಸಿ. ಮೂರನೇ ಗುಣ, ಪ್ರಗತಿಯನ್ನು ಬಯಸುವನು. ಪಾಪಗಳನ್ನು ಹೋಗಲಾಡಿಸಿ ಪುಣ್ಯವನ್ನು ಪ್ರವೇಶಿಸಲು ಮತ್ತು ಪ್ರಗತಿಯ ಮಾರ್ಗವನ್ನು ತೋರಿಸುವವನು ಹಾಗೂ ಇದರೊಂದಿಗೆ ಅರ್ಥಪ್ರಾಪ್ತಿಯ ಮಾರ್ಗವನ್ನು ಹೇಳುವವನು. ನಾಲ್ಕನೆಯ ಗುಣ, ತಾಳ್ಮೆ, ಕರುಣೆ ಇರಬೇಕು. ಪರೋಪಕಾರಿ, ಸುಖ ದುಃಖಗಳಲ್ಲಿ ನಮ್ಮನ್ನು ಸಮಾನವಾಗಿ ಮತ್ತು ಕರುಣಾಮಯಿಯಾಗಿರುವ ವ್ಯಕ್ತಿಯನ್ನು ಸ್ನೇಹಿತನನ್ನಾಗಿ ಮಾಡಿಕೊಳ್ಳಬೇಕು. ನಾವು ಆಯ್ದುಕೊಳ್ಳುವ ಸ್ನೇಹಿತರು ಬುದ್ಧಿವಂತರಾಗಿರಬೇಕು, ತಾಳ್ಮೆಯಿಂದ ವರ್ತಿಸಬೇಕು ಮತ್ತು ಎಲ್ಲ ಸಮಸ್ಯೆಗಳನ್ನು ನಿಭಾಯಿಸಲು ಮಾರ್ಗವನ್ನು ಸೂಚಿಸುವಂತಿರಬೇಕು. ಐದನೆಯ ಗುಣ, ಆತ್ಮವಿಶ್ವಾಸ. ಎಲ್ಲ ವಿಚಾರಗಳಲ್ಲೂ ತಪ್ಪು ಹುಡುಕುವ ಮತ್ತು ಸ್ನೇಹವನ್ನು ಮುರಿಯುವ ಭಯದಿಂದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವ ಕೆಲಸವನ್ನು ಮಾಡುವವನು ಸ್ನೇಹಿತನಲ್ಲ. ಒಬ್ಬ ಮಗ ತನ್ನ ತಂದೆಯ ಭುಜದ ಮೇಲೆ ವಿಶ್ವಾಸದಿಂದ ನಿದ್ರಿಸುವಂತೆ ಆತ್ಮವಿಶ್ವಾಸದಿಂದ ನಡೆಸಿಕೊಳ್ಳಬಹುದಾದ ಮತ್ತು ಇತರರು ಮುರಿಯಲು ಸಾಧ್ಯವಿಲ್ಲದ ಬಂಧವನ್ನು ಇಟ್ಟುಕೊಂಡಿರುವವನೇ ನಿಜವಾದ ಸ್ನೇಹಿತ. ಆರನೆಯ ಗುಣ, ಕೆಟ್ಟ ಹವ್ಯಾಸವಿಲ್ಲದ.
ಮದ್ಯಪಾನ ಮತ್ತು ಅಲೆಮಾರಿತನದಂತಹ ಕೆಟ್ಟ ಕೆಲಸಗಳಿಗೆ ನಿಮ್ಮನ್ನು ಪ್ರೋತ್ಸಾಹಿಸಿ ತಪ್ಪು ದಾರಿಗೆ ಕರೆದೊಯ್ಯುವವನು ಸ್ನೇಹಿತನಲ್ಲ, ಆದರೆ ಅವನು ಸ್ನೇಹಹೀನ. ಆದ್ದರಿಂದ ಅಂತಹ ಶತ್ರುವಿನಂಥ ಸ್ನೇಹಿತನನ್ನು ಅನುಸರಿಸುವುದು ಅಪಾಯಕಾರಿ ಮಾರ್ಗವೆಂದು ಪರಿಗಣಿಸಿ ಒಬ್ಬನು ಅವನ ಸ್ನೇಹವನ್ನು ಬಿಡಬೇಕು. ಏಳನೇ ಗುಣ, ಸ್ನೇಹಿತನ ಪರವಾಗಿ ನಿಲ್ಲುವವನು. ತನ್ನ ಸ್ನೇಹಿತನನ್ನು ರಕ್ಷಿಸುವವನು, ತಪ್ಪು ಮಾಡಲು ಬಿಡದವನು ಮತ್ತು ಅವನ ಆಸ್ತಿಯನ್ನು ರಕ್ಷಿಸುವವನು, ಸ್ನೇಹಿತನಿಗೆ ಕಷ್ಟದಲ್ಲಿ ಆಶ್ರಯವನ್ನು ನೀಡುವವನು ಮತ್ತು ಯಾವಾಗಲೂ ತನ್ನ ಸ್ನೇಹಿತನ ಪ್ರಯೋಜನವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಕಾರ್ಯವನ್ನು ನಿರ್ವಹಿಸುವವನು ಒಳ್ಳೆಯ ಸ್ನೇಹಿತನಾಗಿರುತ್ತಾನೆ ಎಂದು ಗೌತಮ ಬುದ್ಧ ಹೇಳುತ್ತಾನೆ. ಎಂಟನೇ ಗುಣ, ಇಂಥವರ ಸ್ನೇಹ ಮಾಡದಿರಿ. ವೇಗವಾಗಿ ಓಡುತ್ತಿರುವ ಜಗತ್ತಿನಲ್ಲಿ ನಿಮ್ಮ ಪ್ರಕಾರ ನಿಮಗಿಷ್ಟವಾದ ಸ್ನೇಹಿತರು ಸಿಗದಿದ್ದರೆ ನಂತರ ದೃಢತೆಯಿಂದ ಏಕಾಂಗಿಯಾಗಿ ಯೋಚಿಸುವ ಮತ್ತು ಬೆಳೆಯುವ ಸಾಮರ್ಥ್ಯವನ್ನು ರೂಢಿಸಿಕೊಳ್ಳಿ. ಮೂರ್ಖರೊಂದಿಗೆ ಎಂದಿಗೂ ಸ್ನೇಹವನ್ನು ಮಾಡಬೇಡಿ. ಒಂಟಿಯಾಗಿ ನಡೆಯುವುದು ಒಳ್ಳೆಯದು, ಆದರೆ ಮೂರ್ಖ ಸ್ನೇಹಿತನೊಂದಿಗೆ ಇರುವುದು ಒಳ್ಳೆಯದಲ್ಲ.